ಪ್ರಾಣ ಪ್ರತಿಷ್ಠಾನದ ಸ್ವಚ್ಛತಾ ಅಭಿಯಾನದ ಅಡಿ ನಡೆಯುವ ಪವಿತ್ರ ಶಾಂಭವಿ ಯೋಜನೆ ಈ ಬಾರಿ 11 ಫೆಬ್ರವರಿ 2024ರಂದು ಶಾಂಭವಿ ನದಿ ದಡ mulki ಕಡವಿನ ಬಾಗಿಲಿನ ಬಳಿ ನಡೆಯಿತು.
Lions club Bappanadu inspire ಹಾಗೆ Leo club ಎನ್ ಇನ್ಸ್ಪೈರ್ ಹಾಗೆ prana prathishtana ಇದರ ಜಂಟಿ ಆಶ್ರಯದಲ್ಲಿ ತಾರೀಕು 11 ಇಂದು ನಾವು ಒಂದು 3 ಗಂಟೆಗಳ ಕಾಲ ಸ್ವಚ್ಛ ಶಾಂಭವಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಜನರಿಗೊಂದು ನಾನು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ದಯಮಾಡಿ ಈ ನದಿ ದಡ ಆಗಲಿ ಇಲ್ಲ ಪರಿಸರದಲ್ಲಿ ಆಗಲಿ ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಕಸಕಡ್ಡಿ ಹಾಗೂ ತ್ಯಾಜ್ಯಗಳನ್ನು ಹೊರಗೆ ಬಿಸಾಡದೆ ಇಲ್ಲಿ ಪಂಚಾಯತ್ನಿಂದ ಅದಕ್ಕೆ ಫೆಸಿಲಿಟಿ ಮಾಡಲಾಗಿದೆ, ಅದಕ್ಕೆ ನೀವು ತ್ಯಾಜ್ಯವನ್ನು ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ.
35 ಗೋಣಿಗಳಷ್ಟು ಪ್ಲಾಸ್ಟಿಕ್ ತ್ಯಾಜ್ಯಗಳು, 5 ಗೋಣಿಗಳಷ್ಟು ಗಾಜಿನ ತ್ಯಾಜ್ಯಗಳನ್ನು ಸಂಗ್ರಹಿಸಿ mulki ಗ್ರಾಮ ಪಂಚಾಯತ್ ಮೂಲಕ ವಿಲೇವಾರಿ ಮಾಡಲಾಯಿತು.
Lions club Bappanadu inspire ಹಾಗೂ Leo club ಎನ್ ಇನ್ಸ್ಪೈರ್ ಅಲ್ಲದೆ ಪ್ರಾಣ ಪ್ರತಿಷ್ಠಾನ ಜಂಟಿ ಆಶ್ರಯದಲ್ಲಿ ನಾವು ಇವತ್ತು ಶಾಂಭವಿ ನದಿ ತಟ ತೀರವನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನು ಮಾಡಿದೆವು. ಸುಮಾರು 35ಕ್ಕೂ ಅಧಿಕ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸಿ ಪ್ರಾಣ ಪ್ರತಿಷ್ಠಾನದವರು ಪ್ರತಿ ತಿಂಗಳು ಒಂದು ಭಾನುವಾರದಂತೆ ಮಾಡ್ತಾ ಇದ್ದಾರೆ. ನಾವು ಇನ್ನು ಮುಂದೆ ಇವರೊಂದಿಗೆ ಕೈ ಜೋಡಿಸಿಕೊಂಡು ನಾವು ಸಹಕಾರವನ್ನು ನೀಡುತ್ತೇವೆ ಅಂತ ಹೇಳುತ್ತೇವೆ. ಜನರಲ್ಲಿ ಒಂದು ವಿನಂತಿ ಏನಂತ ಹೇಳಿದರೆ, ಪ್ಲಾಸ್ಟಿಕ್ ವೇಸ್ಟನ್ನು ನದಿಗೆ ಸೇರಿಸದೆ ನಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟು ನಾವು ಸ್ವಚ್ಛ ಪರಿಸರಕ್ಕೋಸ್ಕರ ಶ್ರಮಿಸೋಣ ಅಂತ ಹೇಳುತ್ತಾ ನನ್ನೆರಡು ಮಾತುಗಳು ಮುಗಿಸ್ತೇನೆ.
30 ಸ್ವಯಂ ಸೇವಕರನ್ನು ಒಳಗೊಂಡ ಈ ಬಾರಿಯ ತಂಡ ಎಂದಿನಂತೆ ತುಂಬಾ ಉತ್ಸಾಹದಿಂದ ಸ್ವಚ್ಛತಾ ಕೆಲಸದಲ್ಲಿ ಭಾಗಿಯಾದರು. ಇವರೆಲ್ಲರಿಗೂ ಪ್ರಾಣ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳು.
Myself Salit from Leo Club and Inspire. We collaborated with the Lions Club, which is our parent club, and Prana Prathishtana to collaboratively clean the river bank. It was fun, and though it was too tiresome, we had companies and had fun and collected around 35 sacks of trashes, in which most of them are plastics and 3-4 of them are glasses. Along with the collecting trashes, we also enjoyed the beauty of the nature. We saw the colorful fishes and crabs and all. And also we saw the types of trees and I also wish you all to not to trash the surrounding and keep it safe and clean so that it is natural and good for the nature.
ಇಂದಿನ ಈ ಸ್ವಚ್ಛತಾ ಅಭಿಯಾನ ಯಶಸ್ವಿಯಾಗಲು ಸಕಲ ರೀತಿಯಲ್ಲೂ ಸಹಕರಿಸಿದ Lions Club Bappanadu Inspire, Leo Club N Inspire, the Yenepoya Institute of Arts and Commerce ಈ ಎಲ್ಲಾ ಸಂಸ್ಥೆಗಳಿಗೂ ಪ್ರಾಣ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳು.